ಇನ್ನು ರಾಜತಾಂತ್ರಿಕ ಸಮರದ ಭಾಗವಾಗಿ ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನೀರನ್ನ ಬಂದ್ ಮಾಡುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಮುಂದಾಯಿತು. ಇದರ ಜೊತೆ ಜೊತೆಗೆ ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಇದೇ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರದ ಕಡೆಯಿಂದ ಎದುರಾಗ್ತಾ ಇದೆ. ಮೊನ್ನೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆದ ಮೀಟಿಂಗ್ನ ನಂತರದಲ್ಲಿ ಮತ್ತೆರಡು ಡ್ಯಾಂಗಳಿಂದ ಹರಿದು ಹೋಗುವ ನೀರನ್ನ ನಿಲ್ಲಿಸುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಬಂದಿದೆ. ದುರಂತ ನೋಡಿ, ನಮ್ಮದೇ ದೇಶದಲ್ಲಿರುವ ಕೆಲ ಸೋಕಾಲ್ಡ್ ಮುಸ್ಲಿಂ ಸಮುದಾಯದ ಮುಖಂಡರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಕೊಟ್ಟ ಭಾರತ. ಸಿಂಧೂ ನದಿಯ ಮತ್ತೆರಡು ಅಣೆಕಟ್ಟೆ ಬಂದ್. ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಉದ್ವಿಗ್ನತೆ ಉಲ್ಬಣಿಸಿದೆ. ಇತ್ತ ಪಾಕಿಸ್ತಾನಕ್ಕೆ ಭಾರತ ಸರ್ಕಾರ ಮತ್ತೊಂದು ಶಾಕ್ ನೀಡಿದೆ. ಈಗಾಗಲೇ ಸಿಂಧೂ ನದಿಯ ನೀರು ನಿಲ್ಲಿಸಿರುವ ಭಾರತ ಇದೀಗ ಪಾಕಿಸ್ತಾನಕ್ಕೆ ಮತ್ತೊಂದು ಆಘಾತ ನೀಡಿದೆ. ಬಾಗ್ಲಿಹಾರ್ ಅಣೆಕಟ್ಟು ಸೇರಿದಂತೆ ಎರಡು ಅಣೆಕಟ್ಟುಗಳ ನೀರನ್ನ ನಿಲ್ಲಿಸಿದೆ. ಭಾರತವು ಚಿನಾಬ್ ನದಿಯ ಬಾಗ್ಲಿಹಾರ್ ಅಣೆಕಟ್ಟಿನ ಮೂಲಕ ನೀರಿನ ಹರಿವನ್ನ ಸ್ಥಗಿತಗೊಳಿಸಿದೆ. ಅಲ್ಲದೆ ಝೇಲಂ ನದಿಯ ಕಿಶನ್ ಗಂಗಾ ಅಣೆಕಟ್ಟನ್ನ ಮುಚ್ಚುವುದಕ್ಕೆ ಸಿದ್ದತೆ ನಡೆಸಿದೆ. ಈ ಎರಡು ಅಣೆಕಟ್ಟುಗಳು ಜಲ ವಿದ್ಯುತ್ ಕೇಂದ್ರಗಳಾಗಿದ್ದು ಭಾರತದ ನಡೆಯಿಂದ ಪಾಕಿಸ್ತಾನ ಮತ್ತೆ ಕಂಗಾಲಾಗಲಿದೆ. ಸಿಂಧೂ ನೀರು ನಿಲ್ಲಿಸಿ ಏನ್ ಮಾಡ್ತೀರಿ? ಮೌಲಾನಾ ಅರ್ಷದ್ ಮದನಿ ವಿವಾದಿತ ಹೇಳಿಕೆ.
पानी को कोई बंद करता है, बंद कर दो पानी को। बाबा, पानी आज से थोड़ा ही पता नहीं कितने हजार साल से सतलज, बयास, रावी, चुनाब, जहलुम बह रहे हैं, वहां जाकर के वो दरियाए सिंध बन जाते। आसान है इन दरियाओं कहाँ ले जाओगे? कोई आसान काम है? मेरा कोई मुतालबा सरकार से नहीं है, प्यार और मोहब्बत की हुकूमत होनी चाहिए।
ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ನಡೆದ ಸಿಂಧೂ ಜಲ ಒಪ್ಪಂದವು 1960ರಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಿಂಧೂ ನದಿ ಮತ್ತು ಅದರ ಉಪನದಿಗಳ ಬಳಕೆ ನಿಯಂತ್ರಿಸುತ್ತಿದೆ. ಆದರೆ ಭಾರತ ಆ ಒಪ್ಪಂದ ರದ್ದು ಮಾಡಿಕೊಂಡು ಪಾಕಿಸ್ತಾನಕ್ಕೆ ನೀರು ಹರಿಸದಿರುವುದಕ್ಕೆ ನಿರ್ಧರಿಸಿದೆ. News desk, Republic Kannada.
ಇನ್ನು ರಾಜತಾಂತ್ರಿಕ ಸಮರದ ಭಾಗವಾಗಿ ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನೀರನ್ನ ಬಂದ್ ಮಾಡುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಮುಂದಾಯಿತು. ಇದರ ಜೊತೆ ಜೊತೆಗೆ ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಇದೇ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರದ ಕಡೆಯಿಂದ ಎದುರಾಗ್ತಾ ಇದೆ. ಮೊನ್ನೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆದ ಮೀಟಿಂಗ್ನ ನಂತರದಲ್ಲಿ ಮತ್ತೆರಡು ಡ್ಯಾಂಗಳಿಂದ ಹರಿದು ಹೋಗುವ ನೀರನ್ನ ನಿಲ್ಲಿಸುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಬಂದಿದೆ. ದುರಂತ ನೋಡಿ, ನಮ್ಮದೇ ದೇಶದಲ್ಲಿರುವ ಕೆಲ ಸೋಕಾಲ್ಡ್ ಮುಸ್ಲಿಂ ಸಮುದಾಯದ ಮುಖಂಡರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಕೊಟ್ಟ ಭಾರತ. ಸಿಂಧೂ ನದಿಯ ಮತ್ತೆರಡು ಅಣೆಕಟ್ಟೆ ಬಂದ್. ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಉದ್ವಿಗ್ನತೆ ಉಲ್ಬಣಿಸಿದೆ. ಇತ್ತ ಪಾಕಿಸ್ತಾನಕ್ಕೆ ಭಾರತ ಸರ್ಕಾರ ಮತ್ತೊಂದು ಶಾಕ್ ನೀಡಿದೆ. ಈಗಾಗಲೇ ಸಿಂಧೂ ನದಿಯ ನೀರು ನಿಲ್ಲಿಸಿರುವ ಭಾರತ ಇದೀಗ ಪಾಕಿಸ್ತಾನಕ್ಕೆ ಮತ್ತೊಂದು ಆಘಾತ ನೀಡಿದೆ. ಬಾಗ್ಲಿಹಾರ್ ಅಣೆಕಟ್ಟು ಸೇರಿದಂತೆ ಎರಡು ಅಣೆಕಟ್ಟುಗಳ ನೀರನ್ನ ನಿಲ್ಲಿಸಿದೆ. ಭಾರತವು ಚಿನಾಬ್ ನದಿಯ ಬಾಗ್ಲಿಹಾರ್ ಅಣೆಕಟ್ಟಿನ ಮೂಲಕ ನೀರಿನ ಹರಿವನ್ನ ಸ್ಥಗಿತಗೊಳಿಸಿದೆ. ಅಲ್ಲದೆ ಝೇಲಂ ನದಿಯ ಕಿಶನ್ ಗಂಗಾ ಅಣೆಕಟ್ಟನ್ನ ಮುಚ್ಚುವುದಕ್ಕೆ ಸಿದ್ದತೆ ನಡೆಸಿದೆ. ಈ ಎರಡು ಅಣೆಕಟ್ಟುಗಳು ಜಲ ವಿದ್ಯುತ್ ಕೇಂದ್ರಗಳಾಗಿದ್ದು, ಭಾರತದ ನಡೆಯಿಂದ ಪಾಕಿಸ್ತಾನ ಮತ್ತೆ ಕಂಗಾಲಾಗಲಿದೆ. ಸಿಂಧೂ ನೀರು ನಿಲ್ಲಿಸಿ ಏನ್ ಮಾಡ್ತೀರಿ? ಮೌಲಾನಾ ಅರ್ಷದ್ ಮದನಿ ವಿವಾದಿತ ಹೇಳಿಕೆ.
पानी को कोई बंद करता है, बंद कर दो पानी को। बाबा पानी आज से थोड़ा ही पता नहीं कितने हजार साल से सतलज, बयास, रावी, चुनाब, जहलुम बह रहे हैं, वहां जाकर के वो दरिया सिंध बन जाते। आसान है इन दरियाओं को कहां ले जाओगे? कोई आसान काम है? मेरा कोई मुतालबा सरकार से नहीं है, प्यार और मोहब्बत की हुकूमत होनी चाहिए।
ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ನಡೆದ ಸಿಂಧೂ ಜಲ ಒಪ್ಪಂದವು 1960ರಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಿಂಧೂ ನದಿ ಮತ್ತು ಅದರ ಉಪನದಿಗಳ ಬಳಕೆ ನಿಯಂತ್ರಿಸುತ್ತಿದೆ. ಆದರೆ ಭಾರತ ಆ ಒಪ್ಪಂದ ರದ್ದು ಮಾಡಿಕೊಂಡು ಪಾಕಿಸ್ತಾನಕ್ಕೆ ನೀರು ಹರಿಸದಿರುವುದಕ್ಕೆ ನಿರ್ಧರಿಸಿದೆ. News desk, Republic Kannada.
ಇನ್ನು ರಾಜತಾಂತ್ರಿಕ ಸಮರದ ಭಾಗವಾಗಿ ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನೀರನ್ನ ಬಂದ್ ಮಾಡುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಮುಂದಾಯಿತು. ಇದರ ಜೊತೆ ಜೊತೆಗೆ ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಇದೇ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರದ ಕಡೆಯಿಂದ ಎದುರಾಗ್ತಾ ಇದೆ. ಮೊನ್ನೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆದ ಮೀಟಿಂಗ್ನ ನಂತರದಲ್ಲಿ ಮತ್ತೆರಡು ಡ್ಯಾಂಗಳಿಂದ ಹರಿದು ಹೋಗುವ ನೀರನ್ನ ನಿಲ್ಲಿಸುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಬಂದಿದೆ. ದುರಂತ ನೋಡಿ, ನಮ್ಮದೇ ದೇಶದಲ್ಲಿರುವ ಕೆಲ ಸೋಕಾಲ್ಡ್ ಮುಸ್ಲಿಂ ಸಮುದಾಯದ ಮುಖಂಡರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಕೊಟ್ಟ ಭಾರತ. ಸಿಂಧೂ ನದಿಯ ಮತ್ತೆರಡು ಅಣೆಕಟ್ಟೆ ಬಂದ್.
ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಉದ್ವಿಗ್ನತೆ ಉಲ್ಬಣಿಸಿದೆ. ಇತ್ತ ಪಾಕಿಸ್ತಾನಕ್ಕೆ ಭಾರತ ಸರ್ಕಾರ ಮತ್ತೊಂದು ಶಾಕ್ ನೀಡಿದೆ. ಈಗಾಗಲೇ ಸಿಂಧೂ ನದಿಯ ನೀರು ನಿಲ್ಲಿಸಿರುವ ಭಾರತ ಇದೀಗ ಪಾಕಿಸ್ತಾನಕ್ಕೆ ಮತ್ತೊಂದು ಆಘಾತ ನೀಡಿದೆ. ಬಾಗ್ಲಿಹಾರ್ ಅಣೆಕಟ್ಟು ಸೇರಿದಂತೆ ಎರಡು ಅಣೆಕಟ್ಟುಗಳ ನೀರನ್ನ ನಿಲ್ಲಿಸಿದೆ. ಭಾರತವು ಚಿನಾಬ್ ನದಿಯ ಬಾಗ್ಲಿಹಾರ್ ಅಣೆಕಟ್ಟಿನ ಮೂಲಕ ನೀರಿನ ಹರಿವನ್ನ ಸ್ಥಗಿತಗೊಳಿಸಿದೆ. ಅಲ್ಲದೆ ಝೇಲಂ ನದಿಯ ಕಿಶನ್ ಗಂಗಾ ಅಣೆಕಟ್ಟನ್ನ ಮುಚ್ಚುವುದಕ್ಕೆ ಸಿದ್ಧತೆ ನಡೆಸಿದೆ. ಈ ಎರಡು ಅಣೆಕಟ್ಟುಗಳು ಜಲ ವಿದ್ಯುತ್ ಕೇಂದ್ರಗಳಾಗಿದ್ದು, ಭಾರತದ ನಡೆಯಿಂದ ಪಾಕಿಸ್ತಾನ ಮತ್ತೆ ಕಂಗಾಲಾಗಲಿದೆ. ಸಿಂಧೂ ನೀರು ನಿಲ್ಲಿಸಿ ಏನ್ ಮಾಡ್ತೀರಿ? ಮೌಲಾನಾ ಅರ್ಷದ್ ಮದನಿ ವಿವಾದಿತ ಹೇಳಿಕೆ.
पानी को कोई बंद करता है, बंद कर दो पानी को। बाबा पानी आज से थोड़ा ही पता नहीं कितने हजार साल से सतलज, बयास, रावी, चुनाब, जहलुम बह रहे हैं, वहां जाकर के वो दरिया सिंध बन जाते। आसान है इन दरियाओं को कहां ले जाओगे? कोई आसान काम है? मेरा कोई मुतालबा सरकार से नहीं है, प्यार और मोहब्बत की हुकूमत होनी चाहिए।
ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ನಡೆದ ಸಿಂಧೂ ಜಲ ಒಪ್ಪಂದವು 1960ರಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಿಂಧೂ ನದಿ ಮತ್ತು ಅದರ ಉಪನದಿಗಳ ಬಳಕೆ ನಿಯಂತ್ರಿಸುತ್ತಿದೆ. ಆದರೆ ಭಾರತ ಆ ಒಪ್ಪಂದ ರದ್ದು ಮಾಡಿಕೊಂಡು ಪಾಕಿಸ್ತಾನಕ್ಕೆ ನೀರು ಹರಿಸದಿರುವುದಕ್ಕೆ ನಿರ್ಧರಿಸಿದೆ. News desk, Republic Kannada.
ಇನ್ನು ರಾಜತಾಂತ್ರಿಕ ಸಮರದ ಭಾಗವಾಗಿ ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನೀರನ್ನ ಬಂದ್ ಮಾಡುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಮುಂದಾಯಿತು. ಇದರ ಜೊತೆ ಜೊತೆಗೆ ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಇದೇ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರದ ಕಡೆಯಿಂದ ಎದುರಾಗ್ತಾ ಇದೆ. ಮೊನ್ನೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆದ ಮೀಟಿಂಗ್ನ ನಂತರದಲ್ಲಿ ಮತ್ತೆರಡು ಡ್ಯಾಂಗಳಿಂದ ಹರಿದು ಹೋಗುವ ನೀರನ್ನ ನಿಲ್ಲಿಸುವ ನಿರ್ಧಾರಕ್ಕೆ ಭಾರತ ಸರ್ಕಾರ ಬಂದಿದೆ. ದುರಂತ ನೋಡಿ, ನಮ್ಮದೇ ದೇಶದಲ್ಲಿರುವ ಕೆಲ ಸೋಕಾಲ್ಡ್ ಮುಸ್ಲಿಂ ಸಮುದಾಯದ ಮುಖಂಡರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಪಾಕಿಸ್ತಾನಕ್ಕೆ ಮತ್ತಷ್ಟು ಶಾಕ್ ಕೊಟ್ಟ ಭಾರತ. ಸಿಂಧೂ ನದಿಯ ಮತ್ತೆರಡು ಅಣೆಕಟ್ಟೆ ಬಂದ್.